ಇವತ್ತು ನಾವು ಮನುವಾದಿಗಳ ಜೊತೆ ಕೈ ಜೋಡಿಸಿದ್ದೇವೆ ಅಂತ ಗೃಹ ಸಚಿವರ ಕರ್ತವ್ಯ ವಿಶೇಷಾಧಿಕಾರಿ ಡಾಕ್ಟರ್ ನಾಗಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಬ್ರಿಟಿಷರು ನಮಗೆ ಬಿಟ್ಟುಕೊಟ್ಟಾಗ ಹೇಗಿತ್ತು ನಮ್ಮ ದೇಶ? ಗಡಿ ಇರಲಿಲ್ಲ, ಆಹಾರ ಇರಲಿಲ್ಲ, ರಸ್ತೆ, ಕರೆಂಟ್ ಇರಲಿಲ್ಲ. ಅಂತಹ ದೇಶವನ್ನ ಅಂದಿನ ಪ್ರಧಾನಿ ಈ ಮಟ್ಟಕ್ಕೆ ತಂದ್ರು. ನಾವೇ ಎಲ್ಲವನ್ನೂ ಮಾಡಿದ್ದೇವೆ ಎಂಬ ಭ್ರಮೆಯಲ್ಲಿದ್ದಾರೆ ಅಂತ ಬಿಜೆಪಿಗೆ ತಿರುಗೇಟನ್ನ ಕೂಡ ಕೊಟ್ಟಿದ್ದಾರೆ ಗೃಹ ಸಚಿವರ ಕರ್ತವ್ಯ ವಿಶೇಷಾಧಿಕಾರಿ ಡಾಕ್ಟರ್ ನಾಗಣ್ಣ.
ಬೇಜಾರಾಗ್ತಿರೋದು ಅಥವಾ ಭಯ ಆಗ್ತಿರೋದು ಅಂದ್ರೆ ಆ 80ರ ಸಂಘಟನೆ ಎಲ್ಲೋಯ್ತು ಅಂತ. ಇವತ್ತು ನಾವು ಮನುವಾದಿಗಳ ಜೊತೆ ಸೇರ್ಕೊಂಡು ಅವ್ರು ಏನ್ ನಾವು ಇವತ್ತು ದೇಶದಲ್ಲಿ ಏನು ಆಚರಣೆ ಬೇಡ ಅಂತ ಹೇಳ್ತಿದ್ದವರು ಅದ್ರ ಜೊತೆ ನಾವು ಕೈ ಜೋಡಿಸ್ತಾ ಇದ್ದೇವೆ. ಏನು ನಾವು ಇವತ್ತು ಹೋರಾಟ ಮಾಡಿ, ಗುರು ಸೇವೆ ಮಾಡಿ, ವೈದ್ಯದಿಂದ ನಡ್ಕೊಂಡು ನಮ್ಗೆ ಆಗ್ತಕ್ಕಂಥ ಅಸ್ಪೃಶ್ಯತೆ ಇರ್ಬೋದು, ಇನ್ನೊಂದು ಇದನ್ನ ಹೋಗಲಾಡಿಸ್ಬೇಕಂತ ಹೋರಾಟ ಮಾಡಿದ ಜನ ಇವತ್ತು ನಾವು ಮನುವಾದಿ ಜೊತೆ ಕೈ ಜೋಡಿಸಿದ್ದೇವೆ. ಇದು ದೇಶ ಬಹಳ ಕಷ್ಟ ಇದೆ. ನಮಗೆ ಸ್ವತಂತ್ರ ಬಂದಾಗ 1947ರಲ್ಲಿ ಬ್ರಿಟಿಷರು ದೇಶವನ್ನ ನಮ್ಗೆ ಹ್ಯಾಂಡ್ ಓವರ್ ಮಾಡಿದಾಗ ಈ ದೇಶ ಗಡಿಗಳಿರಲಿಲ್ಲ, ಆಹಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.